ಸ್ನೇಹಿತರೆ ನೋಡಿ, ಇದು ಬೀರಮ್ಮ ದೇವಸ್ಥಾನ ಅಂತೇಳಿ. ಬೀರ್ಗೂರು ಹೆಸರು ಬರೋ ಕಾರಣನೇ ಈ ಬೀರಮ್ಮ ದೇವಸ್ಥಾನ. ಈ ಬೀರಮ್ಮ ದೇವಸ್ಥಾನ ಏನಿದೆ, ಇಲ್ಲಿಂದ ದೇವಸ್ಥಾನವನ್ನ ಹಬ್ಬ ಹರಿದಿನಗಳನ್ನ ಏನು ಶಿವರಾತ್ರಿ ಕಳೆದ ಮೇಲೆ ಆಗುವಂತ ಹಬ್ಬ ಹಬ್ಬಗಳನ್ನ ಅದು ಏನು ಜಾ ಇವರಿನ ಹಬ್ಬ ಜಾತ್ರೆ ಏನ್ ಮಾಡ್ತಾರೆ ಅಂದ್ರೆ ಇಲ್ಲಿನ ಇಲ್ಲಿನ ಎಲ್ಲಾ ಕಾರ್ಯಕ್ರಮಗಳು ಇಲ್ಲೇ ನಡೆಯುತ್ತೆ. ನಂತರ ಕೊನೆಯದಾಗಿ ಆ ಇಲ್ಲಿಂದ ಒಂದು ಅರ್ಧ ಕಿಲೋಮೀಟರ್ ಇರ್ಬೋದು, ಅಲ್ಲಿ ತಗೊಂಡೋಗಿ ಆ ಜಾತ್ರೆಯನ್ನ ಮೆರವಣಿಗೆ ಮುಖಾಂತರ ತಗೊಂಡೋಗ್ತಾರೆ. ತಗೊಂಡೋಗಿ ಅಲ್ಲಿಯ ಒಂದು ಜಾತ್ರೆ ಬಗ್ಗೆ ಏನ್ ನೋಡಿದ್ರೆ ನೀವು ಆ ಜಾತ್ರೆಯ ಒಂದು ಸಡಗರವನ್ನ ಅಲ್ಲಿ ಆಚರಿಸ್ತಾರೆ. ಎಲ್ಲರೂ ಕೂಡ ಅಲ್ಲಿ ಬರ್ತಾರೆ. ಇವತ್ತು ಕೊನೆ ದಿನ ಆದ್ದರಿಂದ ಹಣ್ಣು ಕಾಯಿಗಳನ್ನ ಅಲ್ಲಿ ಸಮರ್ಪಣೆ ಮಾಡಿ ತನ್ನ ಮನೆಗೆ ತಗೊಂಡೋಗಿ ಆ, ಮುಂದಿನ ವರ್ಷದವರೆಗೂ ಈ ಜಾತ್ರೆಗೋಸ್ಕರ ಇಲ್ಲಿನ ಇಲ್ಲಿನ ಗ್ರಾಮಸ್ಥರೆಲ್ಲ ಕಾಯ್ತಾ ಇರ್ತಾರೆ. ಸೊ ನೀವು ಕೂಡ ಈ ತರ ಆ ಜಾತ್ರೆಗಳ ನಿಮ್ಮೂರಲ್ಲಿ ನಡೆದಿದ್ರು ಕೂಡ ನೀವು ವಿಶೇಷತೆ ಗಮನಿಸಿರಲ್ಲ. ಸೊ ನಾವು ಈ ನೀವು ಖುದ್ದಾಗಿ ಆ ಜಾತ್ರೆಯನ್ನು ನೋಡಿದಾಗಲೇ ಮಾತ್ರ ಈ ವಿಶೇಷತೆ ಗೊತ್ತಾಗುತ್ತೆ. ಸೊ ಈ ಬೀರಮ್ಮ ಜಾತ್ರೆಯ ವಿಶೇಷ ಏನಂತಂದ್ರೆ, ಇಲ್ಲಿ ನೀವು ಏನ್ ಅನ್ಕೊಂಡಿರ್ತೀರಾ ಅದು ಖಂಡಿತವಾಗಿ ನೆರವೇರುತ್ತೆ ಅಂತ ಹೇಳಿ ಇಲ್ಲ ಒಂದು ಯಾರೇ ಅವರು ಇಷ್ಟಾರ್ಥಗಳ ಸಿದ್ಧಿ ಆಗಿರ್ತಾರೆ, ಅವ್ರನ್ನ ಕೇಳಿದ್ರೆ ಮಾತ್ರ ನಿಮ್ಗೆ ಗೊತ್ತಾಗುತ್ತೆ. ನೀವು ಕೂಡ ಮುಂದಿನ ವರ್ಷ ಈ ಜಾತ್ರೆಗೆ ಬನ್ನಿ, ಇವಾಗಲೇ ದೇವರ ಅಂತ ಹರಕೆ ಮಾಡ್ಕೊಳ್ಳಿ. ನಿಮ್ಮ ಮನಸ್ಸಿಗೆ ಬಂದ ಹಾಗೆ ಆ ಒಂದು ಅನ್ಕೊಂಡಿದ್ದನ್ನ ನೀವು ಇಲ್ಲಿ ಕೇಳ್ಕೊಂಡ್ರೆ ದೇವ್ ದೇವ ದಯಮಾಡಿ ಕೇಳ್ಕೊಂಡಾಗ ನಿಮ್ಗೆ ಆ ದೇವರು ಅದ್ರ ಕರುಣೆ ತೋರಿಸ್ತಾನೆ ಅಂತೇಳಿ ಈ ಮುಖಾಂತರ ಹೇಳಬಲ್ಲೆ. ಈ ಕೊನೆವರೆಗೂ ಈ ಜಾತ್ರೆ ನೋಡಿ, ಬೀರಮ್ಮ ನೆಕ್ಸ್ಟ್ ಟೈಮ್ ನೀವು ಬೀರಮ್ಮ ಜಾತ್ರೆಗೆ ಬನ್ನಿ, ಬೀರಮ್ಮ ಸಡಗರ ನೋಡಿ, ಇಲ್ಲಿನ ಸನಾತನ ಧರ್ಮದ ಸಂಸ್ಕೃತಿಯನ್ನ ಸದಾ ಉಳಿಸುವ ಪ್ರಯತ್ನವನ್ನ ನೀವು ಮಾಡಿ. ಇದು ನಮ್ಮ ಇಲ್ಲಿವರೆಗೂ ಬೀರಮ್ಮ ಜಾತ್ರೆಯ ಆ, ಸಂಕ್ಷಿಪ್ತ ವಿರೋಧಿ. ಕೊನೆಯವರೆಗೂ ನೀವು ನೋಡಿ ನೋಡಿ ಹಾಗೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿದ್ರೆ ಈ ಮಾಹಿತಿಯನ್ನ ಅವ್ರಿಗೂ ಮುಟ್ಟುವಂತೆ ಆಗುತ್ತೆ. ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ, ಆ, ಇವತ್ತು ನಮ್ಮ ಜೊತೆ ನಮ್ಮ ಕುಟುಂಬದವರೆಲ್ಲ ಇದ್ದಾರೆ. ಪ್ರತಿ ವರ್ಷದ ಜಾತ್ರೆ ಈ ವರ್ಷ ಫಸ್ಟ್ ಟೈಮ್ ಬಂದಿದ್ದೀವಿ. ನಮ್ಮ ಜೊತೆ ನಮ್ಮ ಅಜ್ಜಿ, ನಮ್ಮ ಅಪ್ಪ, ನಮ್ಮ ಅತ್ತೆ ಎಲ್ಲ ಇದ್ದಾರೆ. ಇವರೆಲ್ಲ
ನನ್ನ ಮದುವೆ ಆಗಿ ಈಗ ಐವತ್ತೆರಡು ವರ್ಷ ಆಯ್ತು. ಐವತ್ತೆರಡು ವರ್ಷದಿಂದ ನಾವು ವರ್ಷಕ್ಕೊಂದ್ಸಲ ಈ ದೇವ್ರ ಕಾರ್ಯಕ್ಕೆ ನಾವು ಬರ್ತಾ ಇರ್ತೀವಿ ಈ ಬೀರಮ್ಮನ ಜಾತ್ರೆಗೆ. ಆದ್ರೆ ದೇವರಿಂದ ದೇವ್ರ ಆಶೀರ್ವಾದದಿಂದ ನಾವು ಚೆನ್ನಾಗಿದೀವಿ ಇವಾಗ. ಆದ್ರೆ ನಾನು ಅವ ಆವತ್ತಿನ ಕಾಲದಲ್ಲಿ ಒಂದು ಹತ್ತು ರೂಪಾಯಿ ಐದು ರೂಪಾಯಿ ಆವಾಗಿದ್ದದ್ದು, ಇವಾಗ ಐದು ರೂಪಾಯಿದು ನೂರು ರೂಪಾಯಿ ಸಾವಿರ ರೂಪಾಯಿ ಆಗಿದೆ. ಆದ್ರೆ ನಮಗೆ ಎಲ್ಲದರಲ್ಲೂ ದೇವರು ಸುಖ ಶಾಂತಿ ನೆಮ್ಮದಿ ಎಲ್ಲ ಕೊಟ್ಟಿದ್ದಾರೆ. ನಮ್ಗೀಗ ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ಇದ್ದಾರೆ, ಮಗಳದ್ರು ಮಗದರು ಅಳಿಯಂದ್ರು ಎಲ್ಲರೂ ಇದ್ದಾರೆ. ಅವರಿಂದ ನಾವೆಲ್ಲರೂ ಸುಖವಾಗಿದ್ದೀವಿ.
ಸಾಕು, ಜ್ವರ ಇಲ್ಲ, ಜ್ವರ ಇಲ್ಲ, ಒಂದು ಮಾಡ್ಕೊ, ಒಂದು ಮಾಡು.
ನಮಸ್ಕಾರ, ನನ್ನ ಹೆಸರು ಶಾಂತಲಾ ಮಲ್ನಾಡ್ ಅಂತ. ಆ, ನಾವು ಹುಟ್ಟಿದ್ದು ಇದೇ ಊರಲ್ಲಿ, ಆ, ಗಬ್ಗಲ್ಲು ನೆಡ್ನಲ್ಲಿ ಹುಟ್ಟಿರೋದು. ನಾವು ಚಿಕ್ಕದ್ರಿಂದ ಇಲ್ಲಿ ಜಾತ್ರೆನ ತುಂಬಾ ಎಂಜಾಯ್ ಮಾಡ್ಕೊಂಡಿದ್ದು. ತುಂಬಾ ಈ ಬೀರ್ಗುರು ಬೀರಮ್ಮ ಅಂತಂದ್ರೆ ತುಂಬಾ ಹೆಸರುವಾಸಿ ಅಂತ ಇರೋ ಅಂತ ದೇವತೆ, ತುಂಬಾ ಶಕ್ತಿಯನ್ನ ಶಕ್ತಿ ದೇವತೆ. ನಾವು ಚಿಕ್ಕದ್ರಿಂದ ಬಂದು ಇಲ್ಲಿ ಜಾತ್ರೆ ಎಲ್ಲ ಎಂಜಾಯ್ ಮಾಡ್ಕೊಂಡು ತುಂಬಾ ಚೆನ್ನಾಗಿರುತ್ತೆ ಜಾತ್ರೆ ಎಂಜಾಯ್ ಮಾಡ್ಕೊಂಡು, ಮತ್ತೆ ದೇವಸ್ಥಾನದ ಪೂಜೆ ಮಾಡ್ಕೊಂಡು ದೇವ್ರು ಬರುತ್ತೆ ಇಲ್ಲಿ. ತುಂಬಾ ನಾವು ಚಿಕ್ಕ ಮಕ್ಕಳಿಂದನೂ ನಾವು ನಂಬ್ಕೊ ಬಂದಿರೋ ಅಂಥದ್ದು. ಪ್ರತಿಯೊಂದನ್ನು ನಾವು ಯಾವುದೇ ಒಂದು ಕೆಲಸ ಕಾರ್ಯ ಮಾಡ್ಬೇಕು ಅಂತಂದ್ರೂ ನಮ್ಮ ಹುಟ್ಟೂರು ಆಗಿರೋದ್ರಿಂದ ನಾವು ಎಲ್ಲೇ ಇದ್ರು, ಇವಾಗ ನಾವು ಸೆಟ್ಲ್ ಆಗಿರೋದು ಬೆಂಗಳೂರಲ್ಲಿ ಇರ್ಬೋದು, ಆ ಸೇರಿರೋ ಅಂತ ಮನೆ ಹಾಸನ ಇರ್ಬೋದು, ಎಲ್ಲೇ ಇದ್ರೂನು ನಾವು ವರ್ಷಕ್ಕೊಂದ್ಸರಿ ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಆ ದೇವತೆಗೆ ಭಕ್ತಿಗೆ ಪಾತ್ರರಾಗಿ ಹೋಗ್ತೀವಿ. ಆ ನಾವು ಏನು ಅಂದ್ರೆ ಚಿಕ್ಕದ್ರಿಂದ ನಾವು ಈ ಜಾತ್ರೆಗೆ ಬರೋದು ಅಂದ್ರೆ ಅದೇ ಒಂಥರ ತುಂಬಾ ಎಂಜಾಯ್ ಮಾಡ್ಕೊಂಡು ತುಂಬಾ ಖುಷಿಯಾಗಿ ಬರ್ತಾ ಇದ್ದು. ಆ ಚಿಕ್ಕದ್ರಲ್ಲಿ ಇರೋ ಅಂತ ಎಂಜಾಯ್ಮೆಂಟ್ ಇವಾಗಿಲ್ಲ. ಇವಾಗ ನಾವು ಹೇಗೆ ಅಂದ್ರೆ ಆ ಗಾಡಿ ದುಡ್ಡು ಅದು ಇದು ಅನ್ಕೊಂಡು ಬ್ಯುಸಿ ತುಂಬಾ ಟಸ್ ಇರುತ್ತೆ. ಆ ಅದ್ರಿಂದ ಆ ಇದ್ರಲ್ಲೂ ನಾವು ಬಂದು ಇಲ್ಲಿ ಆ ದೇವತೆನ ದರ್ಶನ ಮಾಡ್ಕೊಂಡು ಹೋಗ್ತೀವಿ. ಆ ಇವ್ರು ನಮ್ ತಂದೆ, ಇವ್ರು ನಮ್ ಚಿಕ್ಕಪ್ಪ, ನಮ್ ತಂದೆ ತಮ್ಮ. ನಾನು ಪ್ರತಿ ಸರಿನೂ ಬರ್ ಬರ್ಬೇಕಂತ ಪ್ರಯತ್ನ ಮಾಡ್ತೀನಿ, ಆದ್ರೆ ಬರಕ್ ಆಗಲ್ಲ ಒಂದೊಂದ್ ಟೈಮು. ಆದ್ರೆ ಈ ವರ್ಷ ನನಗೆ ಅದೇನೋ ದೇವರು ಇದ್ ಒಂದು ಆ ಅವಕಾಶ ಮಾಡಿಕೊಟ್ಟು ಬಂದು ದೇವರ ಒಂದು ಭಕ್ತಿಗೆ ಪಾತ್ರರಾಗಿದ್ದೀನಿ. ಎಲ್ಲರೂ ಬಂದು ನೀವು ಎಲ್ಲೇ ಇದು ಈ ಒಂದು ಈ ಚಾನಲ್ ಮುಖಾಂತರ ನಾನು ಕೇಳ್ಕೊಳ್ಳೋದೇನಂದ್ರೆ, ನೀವು ಎಲ್ಲೇ ಇದ್ರೂನು ನಿಮಗೆ ತುಂಬಾ ಶಕ್ತಿ ಇರೋ ಅಂತ ದೇವರು ಇದು ಬೀರಮ್ಮ ಅಂತಂದ್ರೆ. ಬೀರಮ್ಮ ಬೀರ್ಗೂರ್ ಜಾತ್ರೆ ಅಂದ್ರೆ ಸುಗ್ಗಿ, ಇಲ್ಲಿ ಸುಗ್ಗಿ ಅಂದ್ರೆ ಇಲ್ಲೆಲ್ಲ ಕೊಯ್ಲಿ, ಎಲ್ಲ ಗದ್ದೆ ಕೊಯ್ಲಿ, ಪ್ರತಿಯೊಂದು ಬೆಳೆಗಳನ್ನೆಲ್ಲ ತೆಗ್ದಾದ್ಮೇಲೆ ಇದು ಹಬ್ಬ ಮಾಡ ಅಂತದ್ದು. ಹಂಗಾಗಿ ಇಲ್ಲಿ ಆ ಬೆಳೆಗಳೆಲ್ಲ ಬಂದ ಮೇಲೆ ಈ ಜಾತ್ರೆ ನಡೀತಾ ಇರುತ್ತೆ. ಇಲ್ಲಿ ಬಂದು ನೀವುಗಳು ಅಷ್ಟೇನೆ, ನಿಮಗೆ ಮುಂದಿನ ವರ್ಷ ಇದೇ ಟೈಮಲ್ಲಿ ಈ ಜಾತ್ರೆ ನಡೆಯುತ್ತೆ. ಇಲ್ಲಿ ಹದಿನೈದು ದಿವಸ ಈ ಜಾತ್ರೆ ನಡೆಯೋ ಅಂಥದ್ದು. ಹದಿನೈದು ದಿವಸ ಆ ಸುಗ್ಗಿ ಹಬ್ಬ ಆಗುತ್ತೆ. ಅಂದ್ರೆ ಹದಿನೈದು ದಿವಸ ಒಂದು ಆ ಉಪವಾಸ ಮಾಡ್ತಾರೆ, ಅಂದ್ರೆ ಚೌತ ಅಂತ ಮಾಡ್ತಾರೆ. ಅದನ್ನೆಲ್ಲ ಮಾಡಿ ಲಾಸ್ಟಿಗೆ ಇದನ್ನ ಮಾಡೋದು. ಆ ಲಾಸ್ಟಿಗೆ ಒಂದು ಕೆಂಡ ಜಾತ್ರೆ ಅಂತ ಮಾಡ್ತಾರೆ. ತುಂಬಾ ಶಕ್ತಿ ಇರೋಂಥ ದೇವರು. ಎಲ್ಲ ಬಂದು ನೀವುಗಳು ಈ ಚಾನೆಲ್ ಮುಖಾಂತರ ನೋಡಿದ್ರೆ ಬಂದು ಈ ದೇವರಿಗೆ ನೆಕ್ಸ್ಟ್ ಮುಂದಿನ ವರ್ಷ ಬಂದು ನೀವು ಈ ದೇವರ ಭಕ್ತಿಗೆ ಪಾತ್ರರಾಗಿ ಅಂತ ನಾನು ಕೇಳ್ಕೊಳ್ತೀನಿ. ನಮಸ್ಕಾರ, ಧನ್ಯವಾದಗಳು.
ಹತ್ತಾರು ತಲೆಮಾರಿಂದ ನಮ್ಮ ಹಿರಿಯರು ಹೆಂಗ್ ಮಾಡ್ಕೊ ಬಂದ್ರು ಅದೇ ಪ್ರಕಾರ ನಾವು ಕೂಡ ಮಕ್ಕಳು ಕೂಡ ಅದೇ ಪ್ರಕಾರ ಮಾಡ್ಕೊ ಬರ್ತೀವಿ. ನಾವು ನಿನ್ನೆ ಮುಂದೆ ಬೆಳೆಯೋ ಮಕ್ಕಳು ಅದೇ ರೀತಿ ಮಾಡ್ತಾರೆ ಅಂತೇಳಿ ಆ ತಾಯಿ ಅನುಗ್ರಹದಿಂದ ನಾವು ಭಾವಿಸಿ ಗ್ರಾಮಸ್ಥರು ನಾವು ಅಂಡರ್ಸ್ಟ್ಯಾಂಡಿಂಗ್ ಆಗಿ ಒಂದ್ಕಿಂತ ಬಾಳಿಕಿಂದ ತಾಯಿ ಸೇವೆಯನ್ನು ನೆರವೇರಿಸ್ಕೊಂಡು ಬರ್ತಾ ಇದೀವಿ. ಅದೇ ರೀತಿ ಮುಂದೆ ಮಕ್ಕಳು ಕೂಡ ಅದೇ ರೀತಿ ಮಾಡ್ತಾರೆ ಅಂತೇಳಿ ನಮಗೆ ನಂಬಿಕೆ ಉಂಟು.
ಎಲ್ರಿಗೂ ನಮಸ್ಕಾರ.
ಇಲ್ಲಿ ಬೀರ್ಗೂರಲ್ಲಿ ಶಿವರಾತ್ರಿಯಿಂದ ಜಾತ್ರೆ ಸ್ಟಾರ್ಟ್ ಆಗುತ್ತೆ. ಶಿವರಾತ್ರಿಯಿಂದ ಯಾವ್ದು ಡೇಟ್ ಏನು ಫಿಕ್ಸ್ ಇರಲ್ಲ, ಶಿವರಾತ್ರಿಯಿಂದ ಪಕ್ಕ ಸ್ಟಾರ್ಟ್ ಆಗುತ್ತೆ ಅಂತ ಗ್ಯಾರಂಟಿ ಇರುತ್ತೆ. ಮೊದಲನೇದಾಗಿ ಹಬ್ಬ ಸಾರದಂತ ಒಂದು ಇದಿರುತ್ತೆ. ಆ ನಂತರ ಮೊದಲನೇ ಹಬ್ಬ ಅಂತ ಆಗುತ್ತೆ. ನಂತರ ಮೊದಲ ಬಾಗಿ ಏಳು ದಿನಕ್ಕೆ ಹೊನ್ನರ ಹಬ್ಬ ಅಂತ ಆಗುತ್ತೆ. ಅವತ್ತು ಹೊಂತೆ ಒಪ್ಪದು ಎಲ್ಲ ಇರುತ್ತೆ. ಹಾಗೆ ಹೊನ್ನರ ಹಬ್ಬ ಆಗಿ ಎಂಟು ದಿನಕ್ಕೆ ಕೆಂಡೋತ್ಸವ ಇರುತ್ತೆ. ನಂತರ ಕೆಂಡ ಮುಗಿದ್ಮೇಲೆ ಹಗಲಹಬ್ಬ ಅಂತ ಒಂದು ಹಬ್ಬ ಇರುತ್ತೆ. ಆಮೇಲೆ ಜಾಗರಣೆ ದೀಪ ಅಂತ ಇರುತ್ತೆ. ಒಂದ್ ವರ್ಷ ಹೊನ್ನರಕಟ್ಟೆ ಅಂತ ಜೋಕಾಲಿಯಲ್ಲಿ ಜಾತ್ರೆ ಆಗುತ್ತೆ. ಒಂದ್ ವರ್ಷ ಇಲ್ಲಿ ರಾವಣರ ಬನ ಅಂತ ಹೇಳಿ ಅಲ್ಲಿ ಜಾತ್ರೆ ಉತ್ಸವ ನಡೆಯುತ್ತೆ. ಸಾವಿರಾರು ಭಕ್ತರುಗಳು ಬರ್ತಾರೆ. ಹಾಗೇನೆ ಹ್ಮ್ ನಂತರ ಊರಿನ ಹಿರಿಯರು ಹಾಗೂ ಸಮಸ್ತ ಗ್ರಾಮಸ್ಥರು, ಇಲ್ಲಿನ ಹತ್ತಾರು ಗ್ರಾಮಸ್ಥರು ಸೇರಿ ಒಂದು ಸೇವೆನ ಅಚ್ಚುಕಟ್ಟಾಗಿ ಅನನ್ಯವಾಗಿ ಎಲ್ಲರೂ ಅಣ್ಣ ತಮ್ಮದ ರೀತಿ ಚೆನ್ನಾಗಿ ಮಾಡ್ತಾರೆ. ಅದು ಎಲ್ಲರಿಗೂ ಸಂತೋಷ. ಹಾಗೆ ಬಂದ್ರು ಭಕ್ತರು ಕೂಡ ಎಲ್ಲರೂ ಹೇಳ್ತಾರೆ, ನೀವು ಚೆನ್ನಾಗಿ ಮಾಡ್ತೀರಾ, ಇನ್ನು ಮುಂದೆ ಬರ್ಸ್ಕೋಗಿ. ನಮ್ಮ ಹಿರಿಯರು ಸಹ ನಮ್ಗೆ ಚೆನ್ನಾಗಿ ಹೇಳ್ತಾರೆ, ನಾವು ಮಾಡಿದ್ದು ಸೇವೆನ ನೀವು ಮುಂದೆ ಮಾಡ್ಬೇಕಂತ ಹೇಳ್ತಾರೆ. ಅದು ನಮ್ಗೆ ಸಂತೋಷ ತಂದ್ಕೊಟ್ಟಿದೆ. ನೀವು ನಮ್ಮ ಹತ್ರ ಮಾತಾಡಕ್ಕೆ ಧನ್ಯವಾದಗಳು. ನಮಸ್ಕಾರ. ಯೂಟ್ಯೂಬ್ ಚಾನೆಲ್ ನ ಎಲ್ಲರೂ ನೋಡಿ subscribe ಮಾಡಿ ಅಂತ ನಾನು ಹೇಳ್ತಾ ಹೇಳಕ್ಕೆ ಇಷ್ಟಪಡ್ತೀನಿ.
ನನ್ನ ಹೆಸರು ಹಾಲಮ್ಮ ಅಂತ. ಈಗ ಅರವತ್ತು ಎಪ್ಪತ್ತು ವರ್ಷದಿಂದ ಈ ದೇವಸ್ಥಾನಕ್ಕೆ ಬರ್ತಿದ್ದೀನಿ, ನೋಡ್ತಾ ಇದ್ದೀನಿ. ಇವತ್ತು ಒಳ್ಳೆಯದಾಗಿ ಬಂದೀನಿ ಬಂದೀನಿ ನಮ್ಮ ದೇವರ ಆಶೀರ್ವಾದ. ಈಗ ನಂಗೆ ನೂರು ವರ್ಷ ಆಯ್ತು.
ನಮ್ಮ ಮನೆಯವರು ಇಲ್ಲಿ ಶಾಲೆಯಲ್ಲಿ ಟೀಚರ್ ಆಗಿದ್ದರು. ಜಾತ್ರೆಗೆ ಮೂವತ್ತೈದು ವರ್ಷ ಆಯಿತು ಬರ್ದೇನೆ, ಇದೇ ಫಸ್ಟ್ ಟೈಮ್ ಬಂದಿರೋದು. ತುಂಬಾ ಖುಷಿ ಆಯಿತು, ತುಂಬ ಸಂತೋಷ.
ಕೊಡಿದ್ನಂತೆ. ನಮ್ಮೂರ್ ಜಾತ್ರೆ ಅಂದ್ರೆ ನಿಮ್ಮೂರ್ ಜಾತ್ರೆ ಆ, ಬಹಳ ಅದ್ಭುತವಾಗಿ ನಡೆಯುತ್ತೆ. ಬಹಳ ಜನ ಈ ಜಾತ್ರೆಗೆ ಬರ್ತಾರೆ. ಈಗ ಆಲ್ರೆಡಿ ನಮ್ಮ ಜಾತ್ರೆ ಬಗ್ಗೆ ಕೆಲವು ವಿಷಯಗಳನ್ನ ತೋರಿಸಿದೀವಿ. ಸೊ ಈ ಜಾತ್ರೆಯ ವಿಶೇಷತೆ ಏನಂತಂದ್ರೆ ಈ ಜಾತ್ರೆಯ ಅಂಗಡಿಗಳೇ ವಿಶೇಷತೆ. ಸೊ ನೀವು ಇಲ್ಲ ನಾ ಅಕ್ಕಪಕ್ಕದಲ್ಲಿ ಅಂಗಡಿಗಳು ನೋಡ್ಬೋದು. ಸೊ ಈ ಕಡೆ ಕಬ್ಬಿನ ಹಾಲು ಕುಡಿದು, ಜೊತೆಗೆ ಅಂಗಡಿಯ ವಿಶೇಷತೆ ಏನಂದ್ರೆ ಪ್ರತಿಯೊಂದು ವಸ್ತುಗಳು ಎಲ್ಲೆಲ್ಲಿಂದ ತಗೊಂಡ್ಬಂದು ಇಲ್ಲಿ ವಸ್ತುಗಳು ನೀಡ್ತಾರೆ. ಜನಗಳು ಹಿಂದಕ್ಕಿಂತ ಯಾವ- ಇವಾಗ ಜನಸಂಖ್ಯೆ ಕಮ್ಮಿ, ಆದ್ರೆ ಜನಗಳು ಬರೋಲ್ಲ. ಯಾಕಂದ್ರೆ ಇವಾಗೆಲ್ಲ ಆನ್ಲೈನ್ ಶಾಪಿಂಗ್ ಅವೆಲ್ಲ ಸಿಗುತ್ತೆ. ಸೊ ಪ್ರತಿಯೊಂದು ವಸ್ತುಗಳು ಸಿಗ್ತವೆ. ಅವಾಗೆಲ್ಲ ಬರೀ ಐಸ್ ಕ್ರೀಮ್ ಕ್ಯಾಂಡಿಗಳು ತಿನ್ಕೊಂಡು ನಾವು ಕಾಲ ಕಳೀತಾ ಇದ್ದು. ಸೊ ಇವತ್ತು ಐಸ್ ಕ್ರೀಮ್ಗಳೆಲ್ಲ ಸಿಗುತ್ತೆ, ಜೊತೆಗೆ ಪ್ರತಿಯೊಂದು ಸಿಗುತ್ತೆ. ಬನ್ನಿ ನೋಡೋಣ ಯಾವ ಐಟಮ್ಸ್ಗಳೆಲ್ಲ ಹೇಗಿದೆ, ರೇಟ್ ಎಷ್ಟು ಎಲ್ಲ ಕೇಳೋಣ. ಆ, ಈ ತುಂಬಾ ಅಟ್ರಾಕ್ಷನ್ಸ್ ಏನಂದ್ರೆ ನೀವು ಮಕ್ಕಳ ಆಟಿಕೆಗಳು ಏನಿದಾವೆ ಇಲ್ಲಿ, ಇವೆಲ್ಲ ಗೊಂಬೆಗಳೆಲ್ಲ. ಸೊ ನೋಡಿ, ಗೊಂಬೆಗಳೆಲ್ಲ ಬಹಳ ಎಷ್ಟು ಮುದ್ದಾಗಿದೆ, ಕಲರ್ಫುಲ್ ಆಗಿದೆ. ಸೊ ಎಷ್ಟಮ್ಮ ಇದು?
ಇವಾಗ ಗೊಂಬೆ ನೂರಿಪ್ಪತ್ತು, ಕೇವಲ ನೂರು ರೂಪಾಯಿ, ನೂರ ಇಪ್ಪತ್ತು ರೂಪಾಯಿ ಅಂತೆ. ನೋಡಿ ಬಹಳ ಚೆನ್ನಾಗಿದೆ, ಕಲರ್ಫುಲ್ ಆಗಿದೆ. ಆಕ್ಚುಲಿ ಎಷ್ಟು ಮುದ್ದಾಗಿ ಮಾಡಿದ್ದಾರೆ, ಮಕ್ಳಿಗಂತೂ ಬಹಳ ಇಷ್ಟ ಆಗುತ್ತೆ. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಆನೆ ನೋಡಿ, ಆನೆ ಇದೆ. ಸೊ ರೆಡ್ ಆನೆ, ನಾ ರೆಡ್ ಆನೆ ತಗೋಬೇಕು ಅಂತ. ಎಷ್ಟು ಎಷ್ಟಿದು?
ಸರ್ ಇದು ನೂರೈವತ್ತು ಮರ
ಎಲ್ಲಿ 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 ಎಲ್ಲಿಂದ ತರ್ತೀರಿ ನೀವು?
ಸರ್. ಇದೆಲ್ಲ ಬೆಂಗಳೂರು, ಮೈಸೂರು ಐಟಮ್, ಶ್ರವಣ ಬೆಳಗೊಳ ಐಟಮ್ ಸರ್.
ಓಕೆ, ನಾನು ನೂರ ಇಪ್ಪತ್ತು ಹೇಳ್ತೀರಾ, ನಮಗೆ ಎಷ್ಟು ಕೊಡ್ತೀರಾ ಇವಾಗ?
ಕೊಡಿ ನೂರು ರೂಪಾಯಿ ಕೊಡಿ ಸರ್, ನಿಮ್ಮದೇ ಬೋಣಿಗೆ
ಸೊ ಎಂಬತ್ತು ರೂಪಾಯಿ ಕೊಡಿ. ನನ್ನ ಮಗಂಗೆ ಆನೆ ಅಂದ್ರೆ ಬಹಳ ಇಷ್ಟ, ಅದು ಕೆಂಪು ಆನೆ ಅಂದ್ರೆ ಬಹಳ ಇಷ್ಟ. ಸೊ ಅವರು ನೂರ ಇಪ್ಪತ್ತು ಹೇಳ್ತಿದ್ದಾರೆ, ನಾನು ಎಂಬತ್ತು ಕೇಳ್ತಾ ಇದ್ದೀನಿ. ಸೊ ಏನು ಎಷ್ಟು ಕೊನೆಯದಾಗಿ ಎಷ್ಟು ಕೊಡ್ತೀರಾ?
ನೂರು ರೂಪಾಯಿ ಅಷ್ಟೊಂದು ಮಾರ್ಜಿನ್ ಎಲ್ಲ ಇಲ್ಲ ಸರ್.
ನೂರು ರೂಪಾಯಿ ಕಮ್ಮಿ ಬರಲ್ಲ. ಓಕೆ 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 ಖಂಡಿತ, ಯಾಕಂದ್ರೆ ಬೇಲೆ ಅಂತ.
ಬೇಲೂರಿಂದ ಬಂದಿದ್ದೀವಿ, ಬಾಡಿಗೆಗಿದ್ದೀವಿ.
ಓಕೆ ಓಕೆ ಖಂಡಿತ ಖಂಡಿತ. ಓಕೆ, ನೂರು ರೂಪಾಯಿ ಕೊಡುವ, ಯಾಕಂದ್ರೆ ಬಹಳ ಚೆನ್ನಾಗಿದೆ, ತಗೊಡಿ ನೋಡೋಣ. ಕೊಡ್ತೀರಾ ಅಷ್ಟೇ, ನೂರು ರೂಪಾಯಿಗಿಂತ ಕಮ್ಮಿ ಇಲ್ಲ.
ಹಾಂ ಸರ್,
ಓಕೆ ನೋಡಿ, ನಾನು ಮುದ್ದಾದಂತ ಆನೆ ತಗೊಂಡಿದ್ದೀನಿ. ಸೊ ಚೆನ್ನಾಗಿದೆ. ನಮ್ಮ ಮಗನಿಗೆ ಈ ಆನೆ ಅಂದ್ರೆ ಬಹಳ ಇಷ್ಟ, ಪ್ರಾಣಿಗಳಂದ್ರೆ ಬಹಳ ಇಷ್ಟ. ಅಂತರ್ಲು ಕೆಂಪ ಕೆಂಪಾಗಿರುವಂತ ರೆಡ್ ಆಗಿರುವಂತ ಆನೆ ತಗೊಂಡಿದ್ದೀನಿ, ಬಹಳ ಚೆನ್ನಾಗಿದೆ. ಕೊನೆಗೆ ನೂರು ರೂಪಾಯಿ ಕೊಡ್ತಾರಂತೆ. ಪಾಪ ಬಹಳ ದೂರದಿಂದ ಬಂದಿದ್ದಾರೆ, ಯಾಕಂದ್ರೆ ಇದೆಲ್ಲ ಮಾಡೋದೆಲ್ಲ ಮಾಡಿ ಇಲ್ಲಿ ತಗೊಂಡು ತಂದು ಕೊಡ್ಬೇಕು. ಸೊ ಅಂಥದ್ರಲ್ಲಿ ನೂರು ರೂಪಾಯಿ ಕೊಡ್ಬೋದು. ನೀವು ಆನ್ಲೈನ್ ಶಾಪಿಂಗ್ ಅಲ್ಲಿ ನೀವು ಸುಮ್ಮನೆ ಬಣ್ಣ ನೋಡ್ಬಿಟ್ಟು ತಗೊಂತೀರಾ. ಸೊ ಬಂದು ನೋಡಿ, ಜಾತ್ರೆಯಲ್ಲಿ ಬಂದಾಗ ಈ ಥರ ನೆನಪಿಗೋಸ್ಕರ ಕೆಲವು ತಗೊಳ್ಳಿ. ಸೊ ಆನೆ ಆನೆ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಸೊ ಆನೆ, ಸೊ ನಾ ಇವತ್ತು ಆನೆ ತಗೊಂಡಿದ್ದೀನಿ, ಮುಂದೆ ನೋಡೋಣ ಏನಿದೆ ಅಂತ ಹೇಳಿ. ನೂರು ರೂಪಾಯಿನಾ ಸರ್?
ಹಾಂ ಸರ್,
ಸೊ ನೋಡಿ, ಅವರು ನೂರ ಇಪ್ಪತ್ತು ರೂಪಾಯಿ ಹೇಳಿದ್ರು, ಕೊನೆಗೆ ನೂರು ರೂಪಾಯಿ ಕೊಡ್ತಾ ಇದ್ದೀನಿ. ಸೊ ನೂರು ರೂಪಾಯಿ ಈ ಒಂದು ಸಣ್ಣ ಆನೆಗೆ, ಕೇವಲ ನೂರು ರೂಪಾಯಿ ಲೆಕ್ಕ ಅಲ್ಲ. ಸೊ ಮೊದಲೆಲ್ಲ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಸಿಗ್ತಾ ಇತ್ತು. ಓಕೆ, ಒಂದು ನೆನಪಿರುವಂತ ಒಂದು ಒಳ್ಳೆ ವಸ್ತು ತಗೊಂಡಿದ್ದೀನಿ ಅಂತ ನಾನು ಅನ್ಕೊಂಡಿದ್ದೀನಿ. ಬನ್ನಿ, ಧನ್ಯವಾದ ನಿಮಗೆ.
thank you sir.
Okay, ನಮ್ಮ ಚಾನಲ್ ನೋಡಿ, ಹಾಗೆ subcribe ಮಾಡಿ.
ಆಯ್ತು ಸರ್, ಖಂಡಿತ.
ಓಕೆ ಓಕೆ ಸ್ನೇಹಿತರೆ ನೋಡಿ, ಬಳೆ ಅಂಗಡಿ ಅಂತಂದ್ರೆ ಹೆಣ್ಮಕ್ಳು ಜಾಸ್ತಿ ಇರ್ತಾರೆ. ಆಲ್ರೆಡಿ ಹೆಣ್ಮಕ್ಳು ತುಂಬಾ ಜನ ತಗೊಂತಾರೆ ಬಳೆ ಅಂದ್ರೆ. ಸೊ ಇವಾಗೆಲ್ಲ ಬಳೆ ಸಂಸ್ಕೃತಿ ಹೋಗಿ ಮತ್ತೆ ಬಳೆ ಸಂಸ್ಕೃತಿ ಮತ್ತೆ ಬರ್ತಾ ಇದೆ. ಸೊ ಜನಗಳೆಲ್ಲ ಬಳೆ ತಗೊಂತಾ ಇದ್ದಾರೆ ನೋಡಿ. ಪ್ರತಿಯೊಂದು ಊರಲ್ಲೂ ಈ ಹಬ್ಬಗಳ ಸಡಗರ ಹೇಗಿರುತ್ತೆ ಅಂದ್ರೆ ಬಹಳ ಖುಷಿ ಕೊಡುತ್ತೆ. ಈ ಹಬ್ಬಗಳು ಮನುಷ್ಯನ ಮನ ಮನಸ್ಸನ್ನ ಹೇಗೆ ಬದಲಾವಣೆ ಮಾಡುತ್ತೆ ಅಂದ್ರೆ ತನ್ನ ಸಂಸ್ಕೃತಿಯನ್ನ ಕೆಳಗೆ ಸಂಸ್ಕೃತಿನ ಕರ್ಕೊಂಡು ಹೋಗುತ್ತೆ. ಆ ಸಂಸ್ಕೃತಿ ಎಷ್ಟು ಅದ್ಭುತವಾಗಿರುತ್ತೆ ಅಂದ್ರೆ ಕೆಲವೊಂದು ಆಚಾರ ವಿಚಾರಗಳನ್ನ ಕಣ್ಣಿನ ನೋಡಿ ಸೂಕ್ಷ್ಮ ಗಮನಿಸಿರಲ್ಲ. ಸೊ ಅಷ್ಟು ಅದ್ಭುತವಾದಂತ ಸಂಸ್ಕೃತಿ ನಮ್ಮೂರ ಹಬ್ಬದಲ್ಲಿರುತ್ತೆ. ಸುರೇಶ ಬನ್ನಿ.
ಖುಷಿ ಆಯ್ತು ಸರ್.
ಹಾ ನೋಡಿ ಸ್ನೇಹಿತರೆ, ಈ ಜಾತ್ರೆಯ ವೈಶಿಷ್ಟ್ಯ ಊರಿನ ಹಿರಿಯರಿದ್ರೇನೆ ಅದು ವಿಶೇಷ. ಯಾಕಂದ್ರೆ ಪ್ರತಿಯೊಂದು ಹೆಜ್ಜೆನ ಇಡ್ಬೇಕಾದ್ರೂ ಕೂಡ ಅವ್ರು ಹೀಗೆ ಇಡ್ಬೇಕು ಅಂತ ಹೇಳ್ತಾರೆ. ಈಗಿನ ಯುವಕರು ಆ ಹೆಜ್ಜೆನ ಸರಿಯಾಗಿ ಇಡ್ಲೇಬೇಕು. ಯಾಕೆ ಇಡ್ಲಿಲ್ಲ ಅಂದ್ರೆ ಏನಾಗುತ್ತೆ ಅಂದ್ರೆ ನಮ್ಮ ಮಕ್ಳಿಗೆ ಅದೇ ಹೆಜ್ಜೆ ಇಡ್ತೀವಿ. ಆ ಹೆಜ್ಜೆ ಇಟ್ಟೋದ್ರಿಂದ ಏನಾಗುತ್ತೆ, ಆ ಸಂಸ್ಕೃತಿಗಳ ಬದಲಾವಣೆ ಆಗ್ತದೆ. ಇಷ್ಟೊಂದು ಜಾತ್ರೆಗೆ ಬರುವಂತ ಮನ ಮನುಷ್ಯರ ಮನಸ್ಥಿತಿ ಹೇಗಿದೆ ಅಂದ್ರೆ ನಾವು ಜಾತ್ರೆ ನೋಡ್ಕೊಂಡು ಹೋಗ್ಬೇಕು ಮಾತ್ರ ಅಲ್ಲ, ಜಾತ್ರೆಲಿರೋ ವಿಶೇಷತೆಯನ್ನು ತಿಳ್ಕೊಂಡು ಹೋಗ್ಬೇಕು ಅನ್ನೋದೊಂದು ಮನೋಭಾವನೆ ಇದೆ. ಸೊ ಬನ್ನಿ, ಜಾತ್ರೆ ಮುಂದೆ ಏನಿದೆ ತೋರ್ಸೋಣ ಬನ್ನಿ. ನಮ್ಮ ಸಬ್ಸ್ಕ್ರೈಬರ್ ಅಶೋಕ್ ಅಂತೇಳಿ, ಆ ಇವ್ರು ನಮ್ಮ ಸಬ್ಸ್ಕ್ರೈಬರ್, ನಮ್ಮ ಎಲ್ಲ ವಿಡಿಯೋಗಳು ನೋಡ್ತಾರೆ. ಇವತ್ತು ನಮ್ಮೂರ್ ಜಾತ್ರೆಗೆ ಬಂದಿದ್ದಾರೆ. ಧನ್ಯವಾದಗಳು. ಹಾಗೆ ಚಾನಲ್ ನೋಡ್ತಾರೆ, ನಿಮ್ಮ ಆಶೀರ್ವಾದ ನಾವು ಈ ಬೆಳೆ ಕಾರಣ. ಕಂಟಿನ್ಯೂ ಎಲ್ಲ ವಿಡಿಯೋ ನೋಡಿ, ಲೈಕ್ ಮಾಡಿ, ಮರಿಬೇಡಿ, ನಿಮ್ಮ ಫ್ರೆಂಡ್ಸ್ ಎಲ್ಲ ಶೇರ್ ಮಾಡಿ. Thank you.
ಓಕೆ, ಸೊ ನೋಡಿ ಜಾತ್ರೆ ಹೇಗಿರುತ್ತೆ ಅಂದ್ರೆ ಆ ಮನೆಯಲ್ಲಿರುವಂತಹ ಪ್ರತಿಯೊಂದು ವಸ್ತುಗಳು ನಾವು ಮಾಡ್ಕೊಂಡು ತಿಂತೀವಿ. ಆದ್ರೆ ಇಲ್ಲಿಯ ಒಂದು ವಿಶೇಷ ಏನಂದ್ರೆ, ಇಲ್ಲಿ ಜಾತ್ರೆ ಅಂತಂದ್ರೆ ಮೊದಲ ಆ, ಆಸಕ್ತಿ ಏನಂತಂದ್ರೆ ಈ ತರ ಖಾರ ಬೂಂದಿ ಏನಿದೆ ನೋಡಿ, ಈ ತರ ಖಾರ ಬೂಂದಿ ತಗೊಂಡೋದ್ರೆ ಹಿಂದಿನ ಕಾಲದಲ್ಲಿ ಜಾತ್ರೆ ಅಂತ ಹೇಳ್ತಾ ಇದ್ರು. ಸೊ ಇದರಲ್ಲಿ ಖಾರ ಆ ಪೂರಿ ಅಂತ ಹೇಳ್ತೀವಿ. ಬಹಳ ಇದೆಲ್ಲ ಜಾತ್ರೆಗೆ ತಗೊಂಡೋಗೇ ಹೋಗ್ತಾರೆ. ಇದೆಲ್ಲ ಈಗಿನ ಈಗಿನ ಮಕ್ಕಳಿಗೆ ಗೊತ್ತಿಲ್ಲ, ಯಾಕಂದ್ರೆ ಇವೆಲ್ಲ ಇದೆಲ್ಲ ಚೆನ್ನಾಗಿರಲ್ಲ, ನ್ಯೂಟ್ರಿಷನ್ ಇರಲ್ಲ ಅಥವಾ ಹೆಲ್ತಿ ಆಗಿರಲ್ಲ ಅಂತ ಹೇಳ್ತಾರೆ. ಬಟ್ ನಾವಂತೂ ಹಂಡ್ರೆಡ್ ಪರ್ಸೆಂಟ್ ತಗೊಂಡೋಗ್ತೀವಿ. ಬಹಳ ಬ ನೋಡಿ ಮುಂದೆ ಬನ್ನಿ. ಬಾ. ಆ, ಬಳೆ ಈಗಲೂ ಹಾಕೊಂಡೋಗಿ ಬರ್ತಾರಾ ನಿಮ್ಮ ಹತ್ರ? ಜನ ಬರ್ತಾರೆ. ಓಕೆ ಓಕೆ ಮತ್ತೆ ಎಷ್ಟು ವರ್ಷದಿಂದ ಬಳೆ ಮಾರ್ತಾ ಇದ್ದೀರಾ ನೀವು? ನಾವು ನಲವತ್ತೈದು ವರ್ಷದಿಂದ ಬಳೆ ಮಾರ್ತಾ ಇದ್ದೀರಾ. ಓಕೆ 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 ವ್ಯಾಪಾರ ಹೇಗಿದೆ? ಪರವಾಗಿಲ್ಲ, ಚೆನ್ನಾಗಿದೆ. ಜನಗಳು ಬಳೆ ಹಾಕ್ಸ್ಕೊಂತಾರೆ, ಬಂದು ಹಾಕ್ಸ್ಕೊಂತಾರೆ. ಸಂಸ್ಕೃತಿ ಹೋಗಿಲ್ಲ ಅಂತ ಹೇಳ್ತೀರಾ? ಓಕೆ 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 ಈಗ ಹೆಚ್ಚಿಗೆ ಆಗ್ತಾ ಇದೆ. ಓಕೆ ಓಕೆ ಬಳೆ ಮುಖ್ಯ ಹೆಣ್ಮಕ್ಳಿಗೆ.
ಬಳೆ ಮುಖ್ಯ.
ಓಕೆ ಓಕೆ ಅದೇ ಮನೆ ಮನೆಗೆ ಹೋಗಿ ಬಳೆ ಹಾಕ್ತಾ ಇದ್ರ ಮೊದಲು? ಮೊದ್ಲು ಹಾಕ್ತಾ ಇದ್ರಿ, ಈಗಲೂ ಹೋಗ್ತೀರಾ? ಸಂಸ್ಕೃತಿ ಬಿಟ್ಟಿಲ್ಲ. ಓಕೆ, ಕರೆಸ್ತಾರೆ. ಓಕೆ,
ಮನೆ ಮನೆ ಹೋಗಿ ಹಬ್ಬ ಹಬ್ಬ ಹುಣ್ಣಿಮೆ ದಿವಸಗಳಲ್ಲಿ ಮನೆ ಮನೆ ಹೋಗಿ ಬಳೆ ಹಾಕ್ತಿದ್ವು. ಈಗ ಆ ಸಂಪ್ರದಾಯ ಇದೆ. ನಾವು ಈಗ ನಮ್ಮ ವಿಶೇಷ ದಿನಗಳಲ್ಲಿ ಇಲ್ಲೇ ಬಂದು ಬಳೆ ತೋರ್ಸ್ಕೊಂಡು ಹೋಗ್ತಾರೆ.
ಆ ಕಡೆ ಬರ್ತೀಯಾ? ಇಲ್ಲ ಬರ್ತೀಯಾ? ಹಾಕಪ್ಪ. ಆಯ್ತಾ ಕೆಂಡ? ಹಿಂದೆ ಬಾ.
ನಾನು ಹುಟ್ಟದಾಲಿಂದನೂ ಇಲ್ಲಿ ಜಾತ್ರೆ ನಡೀತಾ ಇದೆ ಬೀರ್ಗೂರು ಜೋಯ್ಕೆರೆಯಲ್ಲಿ. ಆ, ಮೊದ್ಲು ಎಲ್ಲ ಹೇಗೆ ಅಂದ್ರೆ ನಮ್ಮ ಅಜ್ಜ ಅವರ ಮುಂದಾಳತ್ವದಲ್ಲಿ ಇಲ್ಲಿ ಜಾತ್ರೆ ನಡೀತಿತ್ತು. ಬಟ್ ಪ್ರೆಸೆಂಟ್ ಇವಾಗ ಇವಾಗಿನ ಜನರೇಷನ್ ಅವರು ಯೂತ್ಸ್ ಏನಿದ್ದಾರೆ ಅವರು ಎಲ್ಲರೂ ಈ ಜಾತ್ರೆನ ಮುಂದೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಯಾವುದೇ ಅಡಚಣೆ ಇಲ್ದಿದ್ದಂಗೆ ಆ, ಕೆಂಡ ಆಗತ್ತೆ, ಹಬ್ಬ ಆಗತ್ತೆ, ಜಾತ್ರೆ, ಸಾವಿರಾರು ಜನ ಭಕ್ತರು ಸೇರ್ತಾರೆ. ಆದ್ರೆ ಇಲ್ಲಿ ವಿಶೇಷತೆ ಏನು ಅಂತಂದ್ರೆ ಯಾವುದೇ ತರ ನೀವು ಪ್ರಮೋಷನ್ ಮಾಡೋದ್ ಬೇಡ, ಪ್ರಚಾರ ಮಾಡೋದ್ ಬೇಡ, ಸೋಷಿಯಲ್ ಮೀಡಿಯಾದಲ್ಲಿ ಹಾಕಲ್ಲ, ಏನೂ ಇಲ್ಲ. ಆದ್ರೂನು ಹಲವಾರು ಜನ ಜನ ಸೇರ್ತಾರೆ. ಅದಕ್ಕೆ ಒಂದು ದೇವ್ರ ಶಕ್ತಿ ಅಂತ ನಾವು ಹೇಳ್ಬೋದು. ಆ ಇವ್- ಇವತ್ತು ಇಲ್ಲಿ ಮಾರಮ್ಮ ಕೆಂಡ ಆಗ್ತಾ ಇದೆ. ಸೊ ಹಾಗಾಗಿ ಸಾವಿರಾರು ಜನ ಜನ ಬರ್ತಾನೆ ಇರ್ತಾರೆ. ಯಾವ ಇಲ್ಲಿದು ಜ- ದೇವ್ರದ್ದು ಶಕ್ತಿ ಏನು ಅಂತ ಹೇಳಿ ದೇವ್ರೇ ತೋರಿಸ್ತಾ ಇದೆ. ಯಾಕಂದ್ರೆ ಇಲ್ಲಿ ಜನಗಳನ್ನ ನೋಡಿ ನಾವು ಅಷ್ಟೇ ಭಕ್ತಿಯಿಂದ ಆಮ್, ಪ್ರತಿ ಒಂದು ಹಬ್ಬ ಆಚರಣೆಗಳನ್ನು ಪ್ರತಿದಿನ ನಾನ್ ವೆಜ್ ಬಿಟ್ಟು ಅವ್ರು ಸ್ಲಿಪ್ಪರ್ ಹಾಕಲ್ಲ.
ತಿಳ್ಕೊಬೋದು.
ನಾನು ಅಬ್ಸರ್ವ್ ಮಾಡಿರೋ ಪ್ರಕಾರ ಇಲ್ಲಿ ಅವ್ರು ಏನು ದೇವ್ರನ್ನ ಹೊತ್ಕೊಂಡು ಕುಣಿತಾ ಇದ್ರು, ಯಾವ್ದೇ ತರ ಸ್ಲಿಪ್ಪರ್ ಹಾಕಲ್ಲ. ಆ ಒಂದು ವಾರ ಒಂದು ತಿಂಗಳಿಂದ ಅವರು ಯಾವುದೇ ಹೊಲಸು ಉಪಹಾರಗಳನ್ನ ಸೇವಿಸ್ದಾನೆ ತುಂಬಾ ಚೆನ್ನಾಗಿ ದೇವ್ರದ್ದು ಪೂಜೆಗಳನ್ನ ನೆರವೇರಿಸ್ಕೊಂಡು ಹೋಗ್ತಾ ಇದ್ದಾರೆ. ಇವಾಗಿನ ಜನರೇಷನ್ ಅವ್ರಿಗೆ ನಾನು ಏನ್ ಹೇಳೋದು ಅಂತ ಅಂದ್ರೆ, ಇದೊಂದ್ ಮಾದರಿ ಆಗ್ಬೇಕು. ಇವಾಗಿನವರು ಅಷ್ಟೇ ಇದೇ ತರ ಇದನ್ನ ಮುಂದೆ ಮಾಡ್ಕೊಂಡ್ ಹೋಗ್ಬೇಕು. ಯಾವ್ದೇ ರೀತಿ ತೊಂದರೆಗಳು ಇಲ್ದಿದ್ದಂಗೆ ಇದೇ ದಿಂದ ಜಾತ್ರೆ ನಡ್ಸ್ಕೊಂಡ್ ಹೋಗ್ಬೇಕು. ನಡ್ಸ್ಕೊಂಡ್ ಹೋಗಿ ದೇವ್ರ ಶಕ್ತಿ ಕೊಡ್ತಾನೆ, ನಾವು ದೇವ್ರಿಗೆ ಸಪೋರ್ಟ್ ಮಾಡ್ಕೊಂಡು ಇದೇ ತರ ಎಲ್ಲರೂ ಖುಷಿಯಿಂದ ಪ್ರತಿ ವರ್ಷನೂ ಇದಕ್ಕಿಂತ ಜಾಸ್ತಿ ಜನ ಸೇರ್ಕೊಂಡು ಖುಷಿ ಖುಷಿಯಿಂದ ಹಬ್ಬ ನಡೆಸ್ಕೊಂಡ್ ಹೋಗ್ಬೇಕು, ಯಾವ್ದೇ ತರ ತೊಂದರೆ ತಾಪತ್ರೆ ಇಲ್ದಿದ್ದಂಗೆ. ಹಾಗೆ ಇವಾಗ ಮಳೆ ಬೇರೆ ಇಲ್ಲ, ಮಳೆನೂ ಬಂದ್ಬಿಟ್ಟು ಈ ವರ್ಷ ಇನ್ನೂ ಒಳ್ಳೇದಾಗ್ಲಿ ಅಂತ ನಾನು ಹೇಳ್ತೀನಿ. Thank you.
ಹೆಸರು ಜ್ಯೋತಿ ಅಂತ. ನನ್ನ ಇಲ್ಲಿಂದ ಬೀರ್ಗೂರಿಂದ ಗೋಣಿ ಬಿಡಿ ಕೊಟ್ಟಿದ್ದಾರೆ. ನಾನು ಸಾಮಾನ್ಯ ಎರಡು ವರ್ಷಕ್ಕೊಂದ್ಸಲಿನಾರು ಈ ಬೀರ್ಗೂರು ಜಾತ್ರೆಗೆ ಬರ್ತಾ ಇದ್ದೀನಿ. ಪ್ರತಿ ವರ್ಷವೂ ಇಲ್ಲಿ ಜಾತ್ರೆ ತುಂಬಾ ಚೆನ್ನಾಗಿ ನಡೆಯುತ್ತೆ. ಪ್ರತಿ ಮತ್ತೆ ಹಿಂದೆ ನಮ್ಮ ಅಪ್ಪ ಮತ್ತೆ ನಮ್ಮ ಅಣ್ಣಂದಿರ ಜೊತೆ, ನಮ್ಮ ಅಕ್ಕಂದಿರ ಜೊತೆ.
ಸ್ನೇಹಿತರೆ, ನೋಡ್ರಲ್ಲ ಜಾತ್ರೆನ, ನಮ್ಮೂರ್ ಜಾತ್ರೆಯ ಜಾತ್ರೆ ಹೇಗಿತ್ತು ಅಂತ ಹೇಳ್ಬೇಕು. ಈ ಚಾನಲ್ನ ಫುಲ್ ನೋಡಿ, ವಿಡಿಯೋ ಎಲ್ಲ ವಿಡಿಯೋಗಳು ನೋಡಿ, ಲೈಕ್ ಕೊಡಿ. ನಮ್ಮ ಹನುಮಂತೇಗೌಡರು ಕೂಡ ಈ ವಿಡಿಯೋ ಜಾ ಬಗ್ಗೆ ತಿಳಿಸಿದೀವಿ. ನೀವು ಕೂಡ ಆ ಜಾತ್ರೆ ಬಗ್ಗೆ ತಿಳ್ಕೊಬೇಕು ಅಂದ್ರೆ ಈ ವಿಡಿಯೋ ಪದೇ ಪದೇ ನೋಡಿ. ಹಾ, ಹೇಗಿತ್ತು ಹನುಮಂತೇಗೌಡ ಜಾತ್ರೆ?
ತುಂಬಾ ಚೆನ್ನಾಗಿತ್ತು.
ಹಾ ಹಾ
ನಾವು ಹಿಂದೆ ಹುಡುಗರಲ್ಲಿ ಬಾಲ್ಯ ಜೀವನ ನೆನಪಿಸೋ ತರ ಇತ್ತು.
ಹಾ ಹಾ
ಅವಾಗಿಂದ ಎಲ್ಲ ಅದೇ ತರ ಜಾತ್ರೆ ಈಗ ನಡೀತಾ ಇದೆ ಇಲ್ಲಿ.
ಹಾ ಹಾ
ತುಂಬಾ ಖುಷಿ ಆಯ್ತು. ಈ ತರ ಜಾತ್ರೆಗಳಿಗೆಲ್ಲ ಬರಬೇಕು, ನೋಡ್ಬೇಕು.
ಸೊ
ಯುವಕರೆಲ್ಲ ಇದನ್ನ ಉಳಿಸ್ಕೊಂಡು ಹೋಗ್ಬೇಕು ಮುಂದೆ.
ಹ್ಮ್ ಹ್ಮ್ ಓಕೆ, ಜಾತ್ರೆ ಬಹಳ ಚೆನ್ನಾಗಿತ್ತು ಅಂತ ಹೇಳ್ತೀರಾ?
ಹೌದು, ಬಹಳ ಚೆನ್ನಾಗಿ.
Okay okay.